ಅದು ಬಿದೋಗೈತೆ ಯಾಕೋ ಅಪರೂಪ ತಪ್ಪಿ ತಪ್ಪಿ ಅದು ಹಂಗೆ ಬಳಸ್ತಿರೋದು.
ಇದಾಕುವೆ ಒಂದು ತಂದಿಲ್ವ ಅದು?
ಐತೆ ಸಿಂಪಲ್ ಆಗಿ ಬಂದ.
ಅದನ್ನ ಎರಡು ಮೂರು ಉಲ್ಟಾ ತೆಗ್ದಿರ್ತಿ.
ಜಾಕೆಟ್ ನೀನೆ ಹೊಲ್ಕೊಂಡ?
ಹೊಲ್ಸಿದ್ದು.
ಅಷ್ಟಿನ ಎತ್ಕೊಂಡು
ನಿಂದು ಇದ್ರ ತರಬೇಕಿತ್ತು, ತಂದಿಲ್ಲ.
ಹೂಸ್ ಹೂ ಸುತ್ತಲಿಲ್ವಾ? ಒಂದು ನಿಧಾನಕ್ಕೆ ಬಾಪ್ಪ, ಜಾರ್ ಬಿಡ್ತೀಯ.
ಅಲ್ಲಿಗೆ ಬರ್ಬೇಕು.
ನಂಗೆ ಬರ.
ಎಲ್ಲೂ ಹೋಗ್ಬೇಡ ಕಣಿ. ಹಾಯ್ ಮಚಾಸ್ ಅಂಡ್ ಮಚೀಸ್, welcome to my YouTube channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತಲೇ ಬಯಸ್ತೀನಿ. ಎಲ್ಲ ಇವತ್ತು ಇವತ್ತಿನ ಶಾಸ್ತ್ರ ಏನು, ಇವತ್ತಿನ ಶಾಸ್ತ್ರದ ಬಗ್ಗೆ ನಿಮ್ಮ ಹತ್ರಕ್ಕೆ ಫುಲ್ ಡೀಟೇಲಾಗಿ ಇವತ್ತೊಂದು ಹೇಳ್ತೀನಿ. ಇವತ್ತು ಚಪ್ರಶಾಸ್ತ್ರ ಇದೆ. ಓ ಚಪ್ರಶಾಸ್ತ್ರನ ಫುಲ್ಲು ವೀಡಿಯೋಸ್ನ ನಿಮಗೆ ಇದು ಮಾಡ್ತೀನಿ. ಇವತ್ತು ನಮ್ಮ ಅಜ್ಜಿ ಬಂದಿದ್ದಾರೆ. ಅಜ್ಜಿ ಆಯನ್ನಿ, ಆಯ್ ಮಾಡಿ, ಆಯ್. ನಾವೆಲ್ಲ ಚಪ್ರಶಾಸ್ತ್ರಕ್ಕೆ ಬರ್ತೀವಿ. ಚಪ್ರಶಾಸ್ತ್ರ ಹೇಗಿರುತ್ತೆ ಏನು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಫುಲ್ಲಾಗಿ ನೋಡಿ, ಯಾವುದೇ ಮಿಸ್ ಮಾಡದೆ ಫುಲ್ ವಿಡಿಯೋ ನೋಡ್ತಾ ಇದ್ದೀರಾ. ಎಲ್ಲರಿಗೂ ನನ್ನ ಮನಸ್ಸಿನ ಆಳದಿಂದ ತುಂಬ ಹೃದಯದ ಧನ್ಯವಾದಗಳು. ಅದೇ ತುಂಬ ಕಮೆಂಟ್ ಆಗ್ತಾಯಿದ್ದೀರಾ, ರಿಪ್ಲೈ ಮಾಡೋಕ್ಕಾಗ್ತಾಯಿಲ್ಲ. ಮುಂದಿನ ಮದುವೆ ಎಲ್ಲ ಮುಗಿಸ್ಕೊಂಡ್ಮೇಲೆ ನಿಮಗೆ ಖಂಡಿತ ರಿಪ್ಲೈ ಮಾಡ್ತಾ ಹೋಗ್ತೀನಿ. ಮತ್ತು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ಗೆ ಎಲ್ರಿಗೂ welcome welcome welcome. ಮತ್ತು ಇವತ್ತಿಂದು ಪೂಜೆ ವಿಷಯದ ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಫುಲ್ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ಇವತ್ತೊಂದು ಬಂದು ಏನಂತ ಹೇಳಿದ್ರೆ ಜಸ್ಟು ಚಪ್ರಶಾಸ್ತ್ರದ ಬಗ್ಗೆ ಮಾತ್ರ. Okay, welcome welcome to my YouTube channel.
ನಮ್ಗುರು ದೇವಸ್ಥಾನ ಯಾರ ಇರೋದು, ದೇವಸ್ಥಾನ ಯಾರ
ಎಲ್ಲೋ ಚೆನ್ನಾಗೈತೆ, ಆರೆಂಜ್ ಹೊರಟೋಗೈತೆ.
ಅವಳು ಮಾಡಿದ್ಲು, ಓಡ್ಲಿಲ್ಲ ಅದು. ಹೇಳು. ಆ ಇಬ್ರು ಜೊತೆಲೆ ಮಾಡಿದ್ದು.
ನಿನ್ನಂಗ್
ನಾನು ಮಾಡಿ ಹತ್ತಿ ಹತ್ತು ದಿವಸ ಆಗಿತ್ತೇನೋ, ಮಾಡ್ಕೊ ಕುತ್ಕೊಬಿಟ್ಲು ಅವಳೆ, ಗೊತ್ತಿಲ್ಲ ನನಗೆ. ಆಮೇಲೆ ನಂದು ಸಬ್ಸ್ಕ್ರೈಬ್ ಮಾಡಿ.
ಮಾಡಿದಿರಲ್ಲ ನೀವು, ಅದೇ ಪೇಟೆ ಕಡ್ಕಂಡಿ.
ಫಸ್ಟ್ ಚಾನಲ್ ಓಪನ್ ಮಾಡ್ಬೇಕಾದದು, ಫಸ್ಟ್ ಚಾನಲ್ ಓಪನ್ ಮಾಡ್ಬೇಕಾದ.
ನಾವು ಅದರಲ್ಲಿ ನಾವಿಬ್ರು ವರ್ಷ ಮಾಡಿಲ್ಲ. ಆ ಇಲ್ಲ, ಅದಕ್ಕೆ ಮಾಡ್ಬೋದಾಗಿತ್ತು. ಅದೇ ಥರ ಮಾಡ್ಕೊಂಡು ಹೋಗಿದ್ರೆ ಚೆನ್ನಾಗಾಗೋದು. ಅಯ್ಯೋ, ನಾನು ಏನೇನೋ ಕಾನ್ಸೆಪ್ಟ್ ಇಟ್ಕೊಂಡು ಏನೇನೋ ಕೋ ಹೊಂಟೋದೆ. ಆಮೇಲೆ ಯಾವ ಕಾನ್ಸೆಪ್ಟ್ ಯಾವ ಕಾನ್ಸೆಪ್ಟ್ ಅಂದಾಗ ಒಂದು
ಬೆಳ್ ಬೆಳ್
ಬಿಸಿಲು ಹೊಡೆದ್ರೆ ಜಾಸ್ತಿ ಬಿಸಿಲು ಬರ್ತೈತೆ, ಮಳೆ ಬಂದ್ರೆ ಜಾಸ್ತಿ ಮಳೆ ಬರ್ತೈತೆ, ಆ ಥರ. ನಮ್ಮ ಮನೇನ ಸೇಮ್ ಮನೆಗೆ ನಮ್ದು.
ನೀವು ಜಲ್ದಿ ಪೋಡಿಸಿ, ಅವಳ ಕೈಲಿ ಪೋಡ್ಸಕ್ ಕೊಟ್ರೆ.
ಅದು ಬಿದೋಗೈತೆ ಯಾಕೋ ಅಪ್ಪು ತಪ್ಪಿ ಅದು ಹಂಗೆ ಬರುತ್ತೆ ಅದು.
ಇದಾಕುವೆ ಒಂದು ತಂದಿಲ್ವ ಅದು?
ಐತೆ, ಸಿಂಪಲ್ ಆಗಿ ಬಂದ್ರಲ್ಲ ಅದಕ್ಕೆ.
ಬಾ ಮಗಳೇ, ಮೆತ್ತಗೆ ಇರು.
ತೆಗಿಲ್ಲ.
ಫ್ಯಾಷನ್ ಇಟ್ಕೊಳ್ಳೆ ಎರಡು ಕೈಲಿವೆ. ಅಯ್ಯೋ, ಅದು ಉಲ್ಟಾ ತೆಗೆದು ಬಿಟ್ಟಿರ್ತೀವಿ, ಅದು ನಾವು ಎರಡು ಮೂರು ಉಲ್ಟಾ ತೆಗ್ದಿರ್ತೀವಿ.
ಜಾಕೆಟ್ ನೀನೇ ಹೊಲ್ಕೊಂಡ?
ಇಲ್ಲ.
ಹೊಲ್ಸಿದ್ದು.
ನಾಟು ಪೇಸ್ನ ರೆಕಾರ್ಡಿಂಗು.
ಮಣ್ಣಾಕಿ ಕಟ್ ಮಾಡುವ.
ಅಮ್ಮ ಬಕೆಟಲ್ಲೇ ಹಾಕತ್ತೆ.
ಹಾಕಿ ತುಮ್ಕಿ ಬಕೆಟ್ ಎಲ್ಲ ಇಡ್ದಾರ ಗುರು, ನಾವು ನೋಡವ ಗುರು ಪ್ರೆಸ್ತಲ್ಲ.
ಹ್ಞೂ ಬಿಡು.
ಆ ಮುಕ್ಬೇಕು ಇನ್ನ ಚೆನ್ನಾಗೆ ಅದು. ಏನಿಲ್ವಾ ಕಂಡು.
ಓ ಜಾಸ್ತಿನೇ ಎತ್ಕೊಂಡು.
ಬಂದ್ಬಿಡ್ರಿ ಹಿಂದಕ್ಕೆ.
ಇರುವ ಇರು ಒಂದು ನಿಮಿಷ.
ಕೈ ತೊಳ್ಕೊಬಿಡು.
ಇರುವ.
ಕಟ್ ಮಾಡ್ಕೊಳ್ಳಿ ಇವೆಲ್ಲ. ಓಕೆ, ಈಗ ಅಷ್ಟು ಕುಂಕುಮ ಇಟ್ಕೊ, ನೆನ್ಸ್ಕೊಂಡು ಕಟ್ಟು.
ಇದು ಕಟ್ದಂಗೆ
ಹೋಗೋ ಮನೇನು ನನ್ನ ತವ್ರ ಮನೇನು ಹಾಲು ಉಕ್ತಂಗೆ ಹೋಗ್ಲಿ, ಮದ್ವೆಗೆ ಯಾವುದೇ ವಿಘ್ನ ಬರ್ದೇ ಇದ್ದಂಗೆ ಆಗ್ಲಿ, ಒಳ್ಳೇದಾಗ್ಲಿ.
ಒಳ್ಳೇದು.
ಹೇಳು, ಮನ್ಸಲ್ಲಿ ನೆನ್ಸ್ಕೋ.
ಹೇಳ್ಕೊತಾ ಇದೀನಿ ಒಂದ್ಸಲಿ.
ಹೇಳ್ಕೊತಾ ಇದೀಯಾ? ಮುಟ್ಟ ನಮಸ್ಕಾರ ಮಾಡ್ಕೊ.
ಅದಕ್ಕೆ ಇಡ್ಲ ಅಷ್ಟೊತ್ತಿಗೆ.
ಐನೂರು ಹೇಳ್ದಂಗೆ ಹೇಳವ.
ಐನೂರನೇ ಮಾಡ್ಬಿಡ್ಲ ತಗೆ.
ಐನೂರು ಹೇಳ್ದಂಗೆ ಹೇಳು.
ಇದು ನೀನು ಯಾವಾಗಲೂ ಹಾಕ್ಬೇಕಿದು.
ಹಾ.
ಹ್ಞೂ, ನಿನ್ ಸ್ತಾ ಮಖ ತೊಳೆದ ತಕ್ಷಣ ಇದನ್ನ.
ಹಾ. ಅದೇ ಅಲ್ಲಿ.
எங்க மூஞ்சி பார்த்தக்கூடாது, அங்கே முன்னாடி பார்த்துக்கோ.
ஆமா, அப்படி.
இது இப்படி வீடியோல வருதுடி. ஒரு ஒரு டைம்ல ஒரு ஒரு மாதிரி பார்த்துக்கிறேன் நீ.
ಲಾಸ್ಟ್ ಮಮಕ್ಬಿಟ್ಟಿದೆ.
அங்கே மூஞ்சி முந்தி முன்னாடி பார்த்துக்கோ நல்லா.
ಹ್ಮ್ ಇವಾಗ ಕಡ್ಡಿ ಹಚ್ಚಿ ಹಣ್ಣು ಕಟ್ಟಿ.
ಒಳ್ಳೆ ಐಡಿಯಾ ಗುರು ನಿಂದು. ನೀನು ಎಲ್ಲಿ ನೋಡ್ಬಾರ್ದಿತ್ತು ಗುರು, ಹಿಮಾಲಯ ಪ್ರದೇಶದಲ್ಲಿ ನೋಡ್ಬೇಕು.
ಯಾಕೋ ನನ್ನ ಮಗನೇ.
ಈ ಕಡೆ ಬಾರಿ ಆದ್ಯ, ಸ್ವಲ್ಪ ಸೈಡ್ಗೆ. ಹ್ಞೂ,
ತಾಳವ.
ಗೋಧಿ ಹಿಟ್ಟು ಹಾಕ್ಬೇಕು ಅಲ್ಲಿಗೆ.
ಗೋಧಿ ಹಿಟ್ಟು ಹಾಕ್ಬೇಕು, ಗೋಧಿ ಹಿಟ್ಟಿಲ್ವಲ್ಲ.
ಅದಕ್ಕೆ ಅವ್ನು ಮಳ್ಳೆ ಹೊಡಿದ್ರು.
ಇರು ಒಂದು ನಿಮಿಷ ಇರು, ಒಂದು ನಿಮಿಷ ಇರು. ಕಾಯಿ
ಮಣ್ಣಾಕಾರ ದೀಪಕ್ಕೆ ಗೋಧಿ ಹಿಟ್ಟು ಹಾಕ್ಬೇಕು.
ಕಾಯಿ ಹೊಡಿ, ಕೆಳಗಡೆ ಹೊಡಿ,
ಇಲ್ಲಿ ನೋಡಿಲ್ಲ.
ಹೊಡೆ ಅಲ್ಲಿ.
ಹಾಂ, ಹೊಡೆಯವ.
ಹೊಡಿ ಹೊಡಿ, ಅಲ್ಲ ಹೊಡಿ, ರೋಡ್ಗೆ ಹೊಡಿ, ಅಲ್ಲಿ ನಿಂತ್ಕೊಳ್ಳಲ್ಲ.
ಹಾಂ, ನೀವು ಹಾಂ, ನೀರು ಹಾಕು, ನೀರು ಹಾಕು ಅದಕ್ಕೆ.
ಹ್ಞೂ ಅಷ್ಟೇ ಅಷ್ಟೇ ಅಷ್ಟೇ.
ಹ್ಞೂ, ಕೈಲೊಂಚೂರು ಹಿಡ್ಕೊ, ಕೈಲೊಂಚೂರು ಹಿಡ್ಕೊಂಡು ಹಿಂಗೆ ಅಣಗ್ಸಿ, ಹಿಂಗೆ
ಹ್ಞೂ
ಚುಮ್ಸು ಅದಕ್ಕೆ ಮರಕ್ಕೆ.
ಚಿಮ್ಸಿ ಹಿಂಗೆ. ಹಾಂ, ಎಲ್ಲರಿಗೂ ಎರ್ಚು ಹಂಗೆ. ಯಾವಾಗ ಪೂಜೆ ಮಾಡಿದ್ರು ನೀರು ಹಂಗೆ ಅಣ್ಕಿಸ್ಬೇಕು.
ಆಗಲ್ಲ, ಆ ದಾರಕ್ಕೆ
ತರಬಾರ್ದು, ಬೇಡ ಬೇಡ ಬಿಡಿ.
ಇನ್ನೊಂಚೂರು ತರ್ಬೇಕಿತ್ತಾ?
ದಾರಕ್ಕೆ ಸ್ವಲ್ಪ ಕೆಳಗೆ ಹಿಡ್ಕೊರು, ಏನಿಲ್ಲ. ಹಾಂ, ಹಂಗೆ ಹತ್ಕೊಂಡು.
ಮಾಡೋದು ಮಗ ಅರ್ಜುನ್.
ಇನ್ನೊಬ್ರು ಮದುವೆಯಲ್ಲಿ ನೀನು ಕೊಡ್ತೆ ಆವಾಗ. ಇದು ಹಿಂಗೆ ಮಾಡಿ ಹಂಗಲ್ಲ.
ಚಪ್ರ ಪೂಜೆಯಲ್ಲಿ ಹೆಣ್ಣು ಪ್ರಧಾನವಾಗಿ, ಇದು ಹೆಣ್ಣಿನ ಮನೆ ಅಂತ ಆಗಿರೋದ್ರಿಂದ ಹೆಣ್ಣಿನ ಮನೆ ಮುಂದೆ ಚಪ್ರ ನೆಡೋಕ್ಕಿಂತ ಮೊದಲು ಒಂದು ಕಂಬ ನೆಟ್ಟು ಆ ಕಂಬಕ್ಕೆ ನಾವು ಪೂಜೆ ಮಾಡ್ತೀವಿ. ಸೊ ಇದು ನಮ್ಮ ಮನೆಯ ಸಂಪ್ರದಾಯ. ಇಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಈ ಥರನೇ ಮಾಡ್ತಾರೆ. ಕೆಲವ್ರ ಮನೇಲಿ ಏನೋ ಚಪ್ರ ಹಾಕಿದ್ಮೇಲೆ ಮಾಡ್ತಾರೆ, ನಮ್ಮ ಮನೇಲಿ ಹಂಗಲ್ಲ. ನಾವು ಚಪ್ರದಕ್ಕೆ ಕಂಬ ನೆಡುವಾಗ್ಲೇ ಅದಕ್ಕೆ ಪೂಜೆ ಮಾಡಿಸಿ ಹೆಣ್ಣು ಕೈಲೇ ಅದಕ್ಕೆ ಅರ್ಶಿನ ಬಳಸಿ ನಾವು ಸ್ಟಾರ್ಟ್ ಮಾಡ್ತೀವಿ. ಇದು ನಮ್ಮ ಮನೆಯ ಒಂದು ವಾಡಿಕೆ. ಇಲ್ಲಿ ಪ್ರತಿಯೊಂದು ಬಂದಂಥ ಹೆಣ್ಮಗಳು ನಮ್ಮ ಮನೆಯಲ್ಲಿ ಅರ್ಶಿನ ಹಚ್ಚಿ ಹೋದರೆ ನಮ್ಮ ಮನೆಯಲ್ಲಿ ಯಾವಾಗ್ಲೂ ದೆಸೆ ಆಗಿರುತ್ತೆ, ಲಕ್ಷ್ಮೀ ತಾಂಡವ ಆಡ್ತಾಳೆ. ಮತ್ತು ಜೊತೆಗೆ ಬಂದ್ಬಿಟ್ಟು ಅವಳು ಭಕ್ತಿಯಿಂದ ನನ್ನ ಮನೇಲಿ ಹಾಲು, ತನ್ನ ತವ್ರ ಮನೆ ಹಾಲು ಉಕ್ತಂಗೆ ಉಕ್ಲಿ ಅನ್ನೋ ಒಂದು ಅಂದ್ಕೊಂಡು ಮನಸ್ಸಲ್ಲಿ ನೆನೆಸ್ಕೊಂಡು ಪೂಜೆ ಮಾಡಬೇಕು. ತಾನು ಹೋಗೋ ಮನೇನೂ ತಾನು ಇರೋ ಮನೇನೂ ಆದಷ್ಟು ಸಮೃದ್ಧಿಯಿಂದ ಇರಲಿ ಅನ್ನೋದೇ ಈ ಒಂದು ಪೂಜೆಯ ಸಾಂಕೇತವಾಗಿರುತ್ತೆ. ಖಂಡಿತ ಈ ಪೂಜೆ ಎಲ್ಲ ಮುಗಿಸಿ ಇವಾಗೇನು ಅಂತ ಹೇಳಿದ್ರೆ ಚಪ್ರದ ಊಟ ಎಲ್ಲ ರೆಡಿ ಮಾಡ್ಬೇಕು ನಾವು. ಚಪ್ರದ ಊಟ ಯಾಕಂತ ಹೇಳಿದ್ರೆ ಚಪ್ರ ಹಾಕ್ಸಿದ್ಮೇಲೆ ಊಟ ಎಲ್ಲನೂ ಎಲ್ರಿಗೂ ಮುತ್ತೈದೆಯರು ಕರೆಸಿ ಅರ್ಶಿನ ಕುಂಕುಮ ಕೊಡಿಸಿ ಎಲ್ಲ ಮಾಡಬೇಕಾಗತ್ತೆ.
ಕನ್ಯೆ ಮತ್ತೆ
ಕಣ್ಣು ಮತ್ತೆ ಇದೆ.
ಇಲ್ಲ, ಇಡ್ಬೋದು.
ತಗೋಬೋದು.
ಇಡವ.
ಏನಿಲ್ಲ.
ಏನಿಲ್ಲ ಅಯ್ಯಮ್ಮ. ಆಯ್ತು.
ಅಕ್ಷತೆ ಕೊಟ್ಬಿಡು ಆ ಕೈ. ಎರಡು ಕೈಗೆ ಒಂಚೂರು ಚೂರು ಅಕ್ಷತೆ ಸ್ವಲ್ಪ ಒಂಚೂರು ತಗೊಂಡು.
ಇವನ್ಗೂ ಇಲ್ಲ.
ಅವ್ನಿಗೆ ಒಂಚೂರು ಕಂಕು ಮಾಡಿ ಅಷ್ಟೇ. ಹ್ಞೂ, ಸಾಕು.
ನೀನು
ಕೊಡು ಕೊಡು, ಎಲ್ಲರಿಗೂ ಕೊಡು.
ಕೊಡಿ.
ಅಲ್ಲಿ ಇಟ್ಬಿಡು ಮಗ. ಈ ಟೈಮಲ್ಲಿ ನಿನ್ಗೆಲ್ಲ ಬಳಿತಾನೆ ಇರ್ತಾರೆ.
ಹ್ಮ್ ಬಳಸ್ಕೊತಾರೆ.
ಸೈಡಲ್ಲಿರೋ ಹೇರ್ ಎಲ್ಲ ಹೋಗುತ್ತೆ. ಅರಿಶಿನ ಹಾಕ್ತಾರೆ.
ನೀನೇ.
ಒಳ್ಳೇದಾಗಬೇಕಮ್ಮ, ಆಚಾರಕ್ಕೆ ಕೊಟ್ಟು ಚೆನ್ನಾಗಿ ಕಾಪಾಡ್ಬೇಕು. ಹಾಂ, ನೈಟ್ ಹೊತ್ತು ಚೆನ್ನಾಗಿ ಕಾಣುತ್ತೆ.
ಇವರು.
ಇನ್ನು ಅಲ್ಲಿಗೆ ಬರ್ಬೇಕಾದ್ರೆ.
ನಂಗೆ ಬರಲ್ವಲ್ಲ ಮಮ್ಮಿ ಅವೆಲ್ಲ.
ನಡಿ ಮಗಳೇ, ಎಲ್ಲ
ಇದು ಆ ಹುಡ್ಗ ನೀನು ಈ ಕಡೆ ಬಪ್ಪ. ನೀವು ಐದು ಜನ ಕಂಬ ಹಿಡ್ಕೊಳ್ರಿ, ಕಂಬ ಹಿಡ್ಕೊಳ್ರಿ ಐದು ಜನನು. ಹುಡ್ಗ ನೀನು ಈ ಕಡೆ ಬಾ ಮಗ. ಎಲ್ಲಿ ಕಂಬ ತೋರಿಸ್ರಿ. ಹಾಂ, ಹ್ಞೂ.
ಜೂಮ್ ಮಾಡ್ಬಿಡಕ ಹಂಗೆ ಬರ್ಬೇಕಣಿ.
ಇಲ್ಲ ಮಮ್ಮಿ, ನಾರ್ಮಲಾಗಿ ತೊಡಿತಾ ಇದ್ದೀನಿ.
ನಿಂತ್ಕೊ, ಸುಮ್ಮನೆ ಒಂದೇ ತ ನಿಂತ್ಕೊ, ಅದು ಚೆನ್ನಾಗಿ ಬರ್ತದೆ.
ಇರ ಹಂಗೆ ಆ ಕಡೆಯಿಂದ ತೆಗಿತೀನಿ.
ಕಟ್ ಮಾಡು ಅಲ್ಲೇ, ಕಟ್ ಮಾಡ್ಕೋ.
ಆ ಉಂಡೆ ಎಲ್ಲ ಕಟ್ಟಿದ್ದೀರಲ್ಲ ಅಲ್ಲಿ
ಹಾಂ, ಉಂಡೆ ಎಲ್ಲ ತಗೊಳ್ಳಿ.
ಬರಲಿ ಅಂತ. ಇದೇ ಚೆನ್ನಾಗಿ.
ನಿನ್ ಮಗ ಎಳೆ ಕೂಸು.
ಇಬ್ರು ಸರಿ ಗೇಮ್ ಆಡೋದ್ರಲ್ಲಿ
ಇಲ್ಲ, ಇವ್ರು ಇವತ್ತೇ ಕೂತಿರೋದು, ಒಂದ್ ದಿವಸನೂ ಉಳಿಯಲ್ಲ.
ಕೆಲ್ಸಕ್ಕೆ ಹೊರ್ಟೋಗ್ತಾರೆ. ಇವತ್ತು ಇದ್ದಾರಲ್ಲ ಒಳ್ಳೇದೇ.
ಹಾಕಕ್ಕೆ ಪಾಪ ಹೆಲ್ಪ್ ಆಯ್ತು.
ಈ ನಮಗೆಲ್ಲ ನಮಗೆಲ್ಲ ಹಾಕಕ್ಕೆ
ಹ್ಞೂ, ನಾವು.
ಸಾಂಬಾರು, ತರಕಾರಿ ಸಾಂಬಾರು ಮಾಡಿದ್ದೀವಿ, ಮತ್ತು ವೈಟ್ ರೈಸು, ಮತ್ತು ನೀರು ಮಜ್ಜಿಗೆ, ಮತ್ತು ಬಾತು, ಅವರೆಕಾಯಿ ಬಾತು, ಕಜ್ಜಾಯ, ಹೆಸರುಬೇಳೆ, ಕೋಸಂಬರಿ, ಹೆಸರುಬೇಳೆ ಕೋಸಂಬರಿ, ಮತ್ತು ಪಾಯಸ,
ಕೋಸಂಬರಿ, ಹೆಸರುಬೇಳೆ ಪಾಯಸಂ, ಅಮ್ಮ
ಪಾಯಸ, ಹೆಸರುಬೇಳೆ ಪಾಯಸ,
ಉಪ್ಪಿನಕಾಯಿ,
ಪಾಯಸ, ಉಪ್ಪಿನಕಾಯಿ, ಹಪ್ಪಳ. ಹಪ್ಪಳ ಎಲ್ಲಿಟ್ಟಿದ್ದಾರೆ? ಇಲ್ಲಿದೆ ನೋಡಿ ಹಪ್ಪಳ, ಅಕ್ಕಿ ಹಪ್ಪಳ. ಇವಿಷ್ಟು ಇದು ಬಡ್ಸದ ಮೇಲೆ ಇದ್ರ ಫುಲ್ಲು ತೋರಿಸ್ತೀನಿ. ಇದು ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ ಚಪ್ರ ಶಾಸ್ತ್ರಕ್ಕೆ ಇಷ್ಟು ಅಡುಗೆನ ಮಾಡಿದ್ವಿ.
ನೀವು ಇನ್ಸ್ಟಾಗ್ರಾಮಲ್ಲಿ ಮಾಡ್ತೀರಲ್ವಾ ಬಾಯ್ಸ್ ಆ್ಯಂಡ್ ಗರ್ಲ್ಸ್, ಕೊಡಿ ಇಟ್ಕೊಳ್ಳ. ಹಿಂಗೆ ಹಿಡ್ಬಿಟ್ಟು ಹಿಂಗೆ ಹಿಡ್ಕೊ ಬಂದ್ಬಿಡು, ಇಷ್ಟಕ್ಕೆ ಎಂಟಾಗ್ಬಿಡ್ಲಿ. ಸಾಂಗ್ ಹಾಕಿ.
ಏಳ್ದು ನೋಡಿ ಬರ್ತಡೇದು
ನೋಡಿಲ್ಲ ನಾನು.
ಡೆಕ್ರೇಷನ್ ಇಂದನೂ ಐತೆ.
ಕಾವ್ಯ ಕಾವ್ಯ ಪಾಪ ಅವ್ನು ನೋಡ್ದು.
ಹ್ಞೂ ಅಯ್ಯೋ, ಅದನ್ನ ಆವಾಗಲೇ ಸೀಟ್ ಅರ್ಧ ಹಾಕಿ ಇದಾರ್ಧ ಹಾಕಿ ಕಿತ್ತಾಕ್ ಮಡ್ಗವೆ ಅವೆಲ್ಲ ಏನು ಬಿಟ್ಟವು.
ಏನು ಏನು ದುಪಟ್ಟ ಇಲ್ಲ,
ವೈಟ್ ಹಾಕು.
Welcome to my YouTube channel. ಎಲ್ಲ ಹೇಗಿದ್ದೀರಾ?
ಆಯ್ತಲ್ಲ ಬೇಡ.
ಬನ್ನಿ, ತುಂಬ ಜನ ಬರ್ತಾ ಇದ್ದಾರೆ ಬರ್ತಡೆಗೆ. ಖಂಡಿತವಾಗ್ಲೂ ನಿಮ್ಮ ಕಡೆಯಿಂದ ವಿಶ್ ಮಾಡಿ, ನನ್ನ ಮಗನಿಗೆ ಆಯುಸ್ಸು ಆರೋಗ್ಯ ಬರಲಿ ಅಂತ ಕೇಳ್ಕೊಳ್ಳಿ. ಇವತ್ತಿನ ಲಾಗ್ನ ಕಂಪ್ಲೀಟ್ ಆಗಿ ನೋಡಿ, ಮಿಸ್ ಮಾಡಬೇಡಿ ಎಲ್ಲೂ. ಇಷ್ಟೊತ್ತು ಗಂಟೆ ನೋಡಿದ್ರಲ್ಲ ಹೇಗಿತ್ತು ಈ ಒಂದು ಚಪ್ರದ ಶಾಸ್ತ್ರ. ಎಲ್ಲ ಫುಲ್ಲು ವೀಡಿಯೋಸ್ಗಳನ್ನ ಸ್ಕಿಪ್ ಮಾಡದೆ ನೋಡಿರೋರು ಎಲ್ಲರಿಗೂ ಮನಪೂರ್ವಕವಾದಂಥ ಧನ್ಯವಾದಗಳು. ಇನ್ನು ಮುಂದಿನ ಶಾಸ್ತ್ರಗಳಿದೆ, ಈ ಶಾಸ್ತ್ರಗಳ ಬಗ್ಗೆ ಒಂದೊಂದು ದಿನಕ್ಕೂ ಒಂದೊಂದು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ಯಾಕಂದ್ರೆ ತುಂಬ ಲಾಂಗ್ ಆದರೆ ಜನಗಳಿಗೂ ಬೋರ್ ಅನಿಸ್ಬಾರ್ದು. ಸೊ ಅದಕ್ಕೋಸ್ಕರ ಇದು ಒಂದೊಂದು ಶಾರ್ಟಾಗಿ ಹಾಕ್ತಾಯಿದ್ದೀನಿ. ಏನೇ ಇದ್ದರೂ ಕಮೆಂಟಲ್ಲಿ ಹಾಕಿ, ಜೊತೆಗೆ ಬಂದು ನಿಮ್ಮ ಕಡೆಯಿಂದನೂ ಆಶೀರ್ವಾದ ಮತ್ತು ಬ್ಲೆಸ್ ಮಾಡಿ. ತುಂಬ ಒಂದು ಒಳ್ಳೆಯದಾಗಲಿ, ಯಾವುದೇ ಹೆಣ್ಮಕ್ಳುಗಳು ಮದುವೆ ಆಗಲಿ, ಆ ಹೆಣ್ಮಕ್ಳುಗಳು ಒಳ್ಳೇದಾಗಲಿ ಅನ್ನೋದೇ ನನ್ನ ಒಂದು ಆಸೆ. ಖಂಡಿತವಾಗ್ಲೂ ಬ್ಲೆಸ್ ಮಾಡಿದವ್ರು ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಏನೇ ಇದ್ರೂ ಕಮೆಂಟಲ್ಲಿ ಹೇಳಿ ಅಂತ ಇವತ್ತಿನ ಲಾಗ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಲಾಗ್ಗೆ ವಿದಾಯ ಹೇಳ್ತಾ ಇದ್ದೀನಿ. Thank you so much. ಎಲ್ರಿಗೂ ಆ ಚಾಮುಂಡೇಶ್ವರಿ ತಾಯಿ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್, ಎಲ್ರಿಗೂ ನಮಸ್ತೆ.